ಒಂದು ದೇಶ ಸುಭಿಕ್ಷವಾಗಿರಬೇಕಾದರೆ ಅಲ್ಲಿನ ಜನರಿಗೆ ವೈದ್ಯಕೀಯ ಮತ್ತು ಶಿಕ್ಷಣ ಎರಡೂ ಉಚಿತವಾಗಿ ಅಥವಾ ಜನರಿಗೆ ಕೈಗೆಟುಕುವ ಕಡಿಮೆ ವೆಚ್ಚದಲ್ಲಿ ದೊರೆಯಬೇಕು. ಇಂದಿನ ವಾಣಿಜ್ಯೀಕೃತ ಆಸ್ಪತ್ರೆಗಳ ವೈದ್ಯ ವೃತ್ತಿಯ ವ್ಯಾಪಾರೀಕರಣದಿಂದಾಗಿ ವೈದ್ಯಕೀಯ ವೆಚ್ಚ ತುಂಬಾ ದುಬಾರಿಯಾದ ಈಗಿನ ಕಾಲದಲ್ಲೂ ವೈದ್ಯೋ ನಾರಾಯಣೋ ಹರಿಹಿ ಎಂಬ ನಾಡೋಕ್ತಿಗೆ ಅನ್ವರ್ಥವೆಂಬಂತೆ ಕೇವಲ ಐದು ರೂಪಾಯಿಗಳಿಗೆ ಚಿಕಿತ್ಸೆ ನೀಡುತ್ತಿರುವ ಡಾಕ್ಟರ್ ಶಂಕರೇಗೌಡರವರು ಸ್ಮರಣೀಯರಾಗಿದ್ದಾರೆ. ಇವರು ಹುಟ್ಟಿದ್ದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಶಿವಳ್ಳಿ ಎಂಬ ಪುಟ್ಟ ಗ್ರಾಮದ ಒಂದು ಅವಿಭಕ್ತ ಕೃಷಿಕ ಕುಟುಂಬದಲ್ಲಿ. ತಂದೆ ತಾಯಿ ಅವಿದ್ಯಾವಂತರಾದರೂ ಯಾವುದೇ ನಿರ್ಬಂಧವಿಲ್ಲದೆ ಮಗನನ್ನು ಓದಿಸಿದರು.
ನಮಗೆ ಓದಬೇಕು ಅಂತ ಆಸೆ ಬಂದಿದ್ದು ನಾವು ಮಾಧ್ಯಮಿಕ ಶಾಲೆಗೆ ಹೋದಾಗ. ಆಗ ಇದ್ದಂಥ ಟೀಚರ್ಗಳು ಅವರು ನಮ್ಮನ್ನು ನೀವು ಚೆನ್ನಾಗಿ ಓದ್ತೀಯಾ, ನೀನು ಓದು ಅಂತ ಹೇಳಿ ಅವರೇ ನಮಗೆ ಪ್ರೇರಣೆ ಮಾಡ್ಲಿಕ್ಕೆ ಶುರು ಮಾಡಿದಾಗ ಅವರು ಕೊಟ್ಟಂಥ ಪ್ರೋತ್ಸಾಹ ನಾವು ಏನಾದರೂ ಜೀವನದಲ್ಲಿ ಮಾಡಬೇಕು ಅನ್ನುವಂಥದ್ದು ಮನಸ್ಸಿನಲ್ಲಿ ಹುಟ್ಟಿತು.
ಇವರು ತಮ್ಮ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಶಿವಳ್ಳಿಯಲ್ಲೇ ಪೂರೈಸಿದರು. ನಂತರ ಮಂಡ್ಯ ನಗರದ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಪ್ರೌಢಶಿಕ್ಷಣವನ್ನು ಮೊದಲ ದರ್ಜೆಯಲ್ಲೇ ತೇರ್ಗಡೆಯಾದರು. ಮೈಸೂರಿನ ಯುವರಾಜ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು, ಹಾಗೆಯೇ ಮಣಿಪಾಲ್ನಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಹಾಗೂ ಚರ್ಮವೈದ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ತಮಗೆ ಇಂಜಿನಿಯರ್ ಆಗುವ ಆಸೆ ಇದ್ದರೂ ಮನೆಯವರ ಒತ್ತಾಸೆಯಂತೆ ವೈದ್ಯರಾದರು. ಮಣಿಪಾಲ್ ಆಸ್ಪತ್ರೆಯಲ್ಲಿಯೇ ಕೆಲಸ ಮಾಡಲು ಹಲವು ಅವಕಾಶಗಳು ಅರಸಿ ಬಂದರೂ ನಿರಾಕರಿಸಿ ತಮ್ಮ ಹುಟ್ಟೂರಿಗೆ ವಾಪಸ್ಸಾಗಿ ಮಂಡ್ಯ ನಗರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ವಂತವಾಗಿ ತಾರಾ ಕ್ಲಿನಿಕ್ ತೆರೆದು ಹಳ್ಳಿಗಾಡಿನ ಬಡಜನರ ಸೇವೆಯಲ್ಲಿ ನಿರತರಾದರು.
ನಾನೇನಾದರೂ ಒಂದು ಜ್ಞಾನ ಇದ್ದರೆ, ಏನಾದರೂ ಒಂದು ವೃತ್ತಿ ಮಾಡೋದಿದ್ದರೆ ನಾನು ಹುಟ್ಟಿ ಬೆಳೆದಂಥ ಊರಿನ ಜನಗಳಿಗೆ ಅದರ ಪ್ರಯೋಜನ ಆಗಬೇಕು ಮತ್ತು ನಾನೇನಾದರೂ ಅಲ್ಲಿ ಜೀವನದಲ್ಲಿ ಒಂದು ಸಾಧನೆನ ಮಾಡ್ಬೋದು ಅನ್ನುವಂಥ ಒಂದು ಮನೋಭಾವದಿಂದ ಬಂದೆ.
ಇವರಿಗೆ ಚಿಕ್ಕ ವಯಸ್ಸಿನಿಂದಲೂ ಓದಿನ ಜೊತೆಯಲ್ಲಿಯೇ ಕೃಷಿಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದರಿಂದ ವೈದ್ಯರಾಗಿದ್ದರೂ ತಮ್ಮ ಜಮೀನಿನಲ್ಲಿ ಕೃಷಿ ಮಾಡುತ್ತಾ ಅಲ್ಲಿಗೇ ಬರುವ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡುತ್ತಲೇ ಬಂದಿರುತ್ತಾರೆ. ದಿನಕ್ಕೆ ಸುಮಾರು ಮುನ್ನೂರರಿಂದ ಐನೂರು ರೋಗಿಗಳಿಗೆ ಅಥವಾ ಅದಕ್ಕೂ ಅಧಿಕ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಇವರು ಮಧ್ಯರಾತ್ರಿ ಹನ್ನೆರಡು ಮೂವತ್ತರವರೆಗೂ ಚಿಕಿತ್ಸೆ ನೀಡಿರುವ ನಿದರ್ಶನಗಳಿವೆ.
ಒಂದು ಸ್ವಲ್ಪ ದಿನ ಆದಮೇಲೆ ನಾನು ವ್ಯವಸಾಯನೂ ಕೂಡ ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಈ ವ್ಯವಸಾಯನ ಕಂಟಿನ್ಯೂ ಮಾಡ್ಕೊಂಡು ಬಂದಾಗ ಪೇಷೆಂಟ್ಗಳು ನ ಅಲ್ಲಿ ನೋಡ್ತಾ ಇದ್ದೆ. ಅದ್ರ ಜೊತೆಗೆ ಬಂದು ಒಂದು ಬೇಕ್ರಿ ಅಂತ ಹೇಳ್ಬಿಟ್ಟು ಒಂದು ಊರಿನ ಹತ್ರ ಇದೆ, ಮೇಲ್ಗಡೆ ಸರ್ಕಲ್ನಲ್ಲಿ. ನಾನು ನನ್ನ ಕೆಲಸಗಳೆಲ್ಲ ಮಾಡ್ಕೊಂಡು ಬಂದು ಅಲ್ಲಿ ಒಂದು ಹನ್ನೊಂದುವರೆ ಅಷ್ಟೊತ್ತು ಕುಳಿತುಕೊಂಡ್ರೆ ಒಂದು ಹನ್ನೆರಡುವರೆವರೆಗೂ ಕೂಡ ನಾನು ಫ್ರೀಯಾಗಿ ಪೇಷಂಟ್ ನೋಡ್ತೀನಿ.
ನಂತರ ಮಂಡ್ಯದ ತಮ್ಮ ಮನೆಗೆ ತೆರಳಿ ಹನ್ನೆರಡೂವರೆ ಗಂಟೆಗೆಲ್ಲ ಕ್ಲಿನಿಕ್ನಲ್ಲಿ ಕಾದಿರುವ ರೋಗಿಗಳ ತಪಾಸಣೆ ಕಾರ್ಯದಲ್ಲಿ ನಿರತರಾಗಿ ಬಿಡುತ್ತಾರೆ. ಇವರು ಇತ್ತೀಚೆಗೆ ಮೂರು ತಿಂಗಳುಗಳಿಂದ ತಮ್ಮ ವಯೋಸಹಜವೆಂಬಂತೆ ತಮ್ಮ ಅರವತ್ನಾಲ್ಕನೇ ಇಳಿವಯಸ್ಸಿನಲ್ಲಿ ಮನೆಯಲ್ಲಿಯೇ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಬರುವ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ಗುಣಮುಖ ಹೊಂದಿದ ರೋಗಿಗಳ ಬಾಯಿಮಾತಿನ ಪ್ರಚಾರದಿಂದಲೇ ಮಂಡ್ಯ ಜಿಲ್ಲೆ ಮಾತ್ರವಲ್ಲದೆ ನೆರೆಯ ಆಂಧ್ರಪ್ರದೇಶ, ತಮಿಳುನಾಡುಗಳಿಂದಲೂ ರೋಗಿಗಳು ಚಿಕಿತ್ಸೆಗಾಗಿ ಇವರ ಕ್ಲಿನಿಕ್ನಲ್ಲಿ ಬಂದು ಕಾದಿರುತ್ತಾರೆ.
ಸರ್, ತಲೆಯಲ್ಲಿ ಪತ್ಮಂಡೆ ಥರ ಆಗ್ಬಿಟ್ಟಿದೆ, ಅದಕ್ಕೆ ಬಂದೆ ಸರ್. ಗೌರ್ಮೆಂಟ್ ಹಾಸ್ಪಿಟಲ್ ಸ ತೋರಿಸಿದ್ದೆ ಸರ್, ವಾಸಿ ಆಗಿರಲಿಲ್ಲ. ಅದಕ್ಕೆ ಇಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ ಮಂಡ್ಯದಲ್ಲಿ, ಅವರು ಹೇಳಿದ್ರು ಬಾ ಶಂಕರೇಗೌಡರು ಚೆನ್ನಾಗಿ ನೋಡ್ತಾರೆ, ಎಲ್ಲೂ ತೋರಿಸ್ಬೇಡ, ಐದು ರೂಪಾಯಿ ತಗೋತಾರೆ ಫೀಜ, ಚೆನ್ನಾಗಿ ವಾಸಿ ಆಗುತ್ತೆ ಅಂದರು. ಅದಕ್ಕೆ ಬಂದೆ ಸರ್.
ತಿಂಗಳಿಂದ ಏನೋ ಮೈ ಅಲರ್ಜಿ ಥರ ಆಗಿತ್ತು. ಅದಕ್ಕೋಸ್ಕರ ಎಲ್ಲ ಡಾಕ್ಟ್ರನ್ನೂ ಕೇಳಿದೆ. ಎಲ್ಲ ಡಾಕ್ಟ್ರು ಅಂತಂದರೆ ನಮ್ಮ ಇಡೀ ಮೈಸೂರಲ್ಲಿ ಒಂದು ಹತ್ತು ಹದಿನೈದು ಡಾಕ್ಟ್ರು ವಿಚಾರಿಸ್ದೆ. ಒಂದು ತಿಂಗಳಿಂದ ಯಾವುದೇ ಫಲಿತಾಂಶ ಕಾಣಲಿಲ್ಲ. ಅದಕ್ಕೋಸ್ಕರ ನಮ್ಮ ಫ್ರೆಂಡ್ ಏನೋ ಶಂಕರೇಗೌಡ ಹತ್ರ ಹೋಗು, ನನಗೂ ಆಗಿತ್ತು ಈ ಥರ, ಅದು ಏನೇನೋ ಬೇರೆ ಬೇರೆ ರೀತಿ ಆದ್ರೂ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ, ಹೋಗಿ ಅಲ್ಲಿ ಅಲ್ಲಿ ಹೋಗಿ ಚೆಕ್ ಮಾಡಿಸು ನೋಡು, ಅವ್ರನ್ನ ವಿಚಾರಿಸು ಅಂತಂದರು. ಅದಕ್ಕೆ ಬಂದೆ.
ಇವರನ್ನೇ ಹುಡುಕಿ ಬರುವ ಎಲ್ಲ ರೋಗಿಗಳಿಗೂ ಚಿಕಿತ್ಸೆ ನೀಡಿಯೇ ಮನೆಗೆ ಮರಳುತ್ತಾರೆ. ಇಂದಿಗೂ ಐದು ರೂಪಾಯಿಯಲ್ಲೇ ಚಿಕಿತ್ಸೆ ನೀಡುವ ಇವರು ಹೆಚ್ಚಿನ ಹಣದ ಆಮಿಷ ತೋರಿದರೆ ಗದರಿಬಿಡುತ್ತಾರೆ.
ನಾನು ಐದು ರೂಪಾಯಿನ ತಗೊಳ್ತಾ ಇದ್ದಾಗ ಅಲ್ಲಿ ಶ್ರೀಮಂತರು ಮತ್ತು ಬಡವರು ಎಲ್ಲರೂ ಬರ್ತಿದ್ರು ಮತ್ತು ಗೊತ್ತಿರೋರು ಕೂಡ ಬರ್ತಿದ್ರು. ನಾನು ಕ್ಲಿನಿಕಲ್ಲಿ ಅದು ಯಾರೇ ಆಗಲಿ, ಒಬ್ಬ ಬಡವ ಆಗ್ಬೋದು, ಒಬ್ಬ ಶ್ರೀಮಂತ ಆಗ್ಬೋದು, ಎಲ್ಲರನ್ನೂ ಕೂಡ ಒಂದೇ ರೀತಿ ನಾನು ಟ್ರೀಟ್ ಮಾಡ್ತಿದ್ದೆ. ಹೊಸದ್ರಲ್ಲಿ ಒಂದು ಸ್ವಲ್ಪ ಜನಕ್ಕೆ ಇದು ಅಸಹನೆ ಅಂತ ಕಾಣ್ತಿತ್ತು. ಆಮೇಲೆ ಭಾಳ ದಿನಗಳಾದ ಮೇಲೆ ಅವರು ಕೂಡ ಅದಕ್ಕೆ ಅಡಾಪ್ಟ್ ಆದರು.
ಇದಿಷ್ಟೇ ಅಲ್ಲದೆ ಹುಟ್ಟಿದ ಊರಿಗೆ, ಬೆಳೆದ ಜಾಗಕ್ಕೆ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕೆಂದು ಒಂದು ಅವಧಿಗೆ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ನಂತರ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದಾಗಲೂ ಒಂದು ರೂಪಾಯಿಯನ್ನು ಖರ್ಚು ಮಾಡದೆ ಚುನಾವಣೆಯಲ್ಲಿ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮತಗಳನ್ನು ಪಡೆದ ಎರಡನೇ ವ್ಯಕ್ತಿಯಾಗಿ ಆಯ್ಕೆಯಾಗಿದ್ದು ಇವರ ಜನಪ್ರಿಯತೆಗೆ ಸಾಕ್ಷಿ. ಜನಸೇವೆಯೇ ಜನಾರ್ದನ ಸೇವೆ ಎಂಬಂತೆ ಇವರಿಗೆ ಸಿಕ್ಕ ಹತ್ತು ತಿಂಗಳ ಅವಧಿಯಲ್ಲೇ ಜಿಲ್ಲೆಯ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ ಕುಡಿಯುವ ನೀರು, ರಸ್ತೆಗಳು, ಶಾಲೆಗಳ ಉನ್ನತೀಕರಣ, ಹಾಗೆಯೇ ಊರಿನ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿದ್ದು ಇವರ ಕಾರ್ಯವೈಖರಿಗೆ ಹಿಡಿದ ಕನ್ನಡಿಯಾಗಿದೆ. ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಎಂಬಂತೆ ಧರ್ಮಪತ್ನಿ ರುಕ್ಮಿಣಿ ಮತ್ತು ಒಬ್ಬಳೇ ಮಗಳು ಉಜ್ವಲ ಸುಖ ಸಂಸಾರಕ್ಕೆ ನಾಂದಿ ಎಂಬಂತೆ ಸರಳ ಜೀವನ ನಡೆಸುತ್ತಿದ್ದಾರೆ.